B B M ಪಿಯ ನಿರ್ಲಕ್ಷ್ಯತನಕ್ಕೆ ಬಿ ಜೊತೆಗೆ ಬಿ ಬಿ ಎಂ ಪಿಯಲ್ಲಿರುವ ಒಂದಷ್ಟು ಹಣಬಾಕ ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಇದೀಗ ಬೆಂಗಳೂರಿನ ಮಾನ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜಾಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಒಂದು ಕಡೆ ರಸ್ತೆ ಗುಂಡಿ ವಿಚಾರದಲ್ಲಾಗಿರ್ಬೋದು, ಕಸದ ವಿಚಾರದಲ್ಲಿ ಬೆಂಗಳೂರಿನ ಮಾನವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜು ಮಾಡಿದಂತಹ ಅಧಿಕಾರಿಗಳು ಇದೀಗ ಮತ್ತೊಮ್ಮೆ ಎಡವಟ್ಟನ್ನು ಮಾಡ್ಕೊಂಡಿರುವಂಥದ್ದು. ದೇಶ ವಿದೇಶಗಳು ಗಣ್ಯರು ಬರ್ತಾ ಇರುವಂತಹ ಬರುವಂತಹ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಹಣದ ಅಧಿ ಆಸೆಗೆ ಬಿದ್ದಂತಹ ಕೆಲ ಅಧಿಕಾರಿಗಳು ಇದೀಗ ಮತ್ತೊಮ್ಮೆ ಬೆಂಗಳೂರಿನ ಮಾನವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜನ್ನು ಮಾಡಲಿಕ್ಕೆ ಸಿದ್ಧತೆಗಳನ್ನು ಮಾಡ್ಕೊಳ್ತಿದ್ದಾರೆ. ಕಾರಣ ಬೇರೆ ಏನೂ ಅಲ್ಲ, ಏರೋ ಶೋ ನಡೀತಾ ಇದೆ. ಪ್ರತಿ ಎರಡು ವರ್ಷಕ್ಕೊಮ್ಮೆ ಬೆಂಗಳೂರಿನಲ್ಲಿ ಏರೋ ಶೋ ನಡೀತಾ ಇರುವಂಥದ್ದು. ಏಷ್ಯಾದ ಅತಿ ದೊಡ್ಡದಾದಂತಹ ಒಂದು ವೈಮಾನಿಕ ಪ್ರದರ್ಶನ ಅಂತಂದರೆ ಅದು ಏರೋ ಶೋ. ಈ ಒಂದು ಏರೋ ಶೋ ದೇಶ ಅಷ್ಟೇ ಅಲ್ಲ, ವಿದೇಶದಲ್ಲೂ ಕೂ ವಿದೇಶದಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಗಣ್ಯರಾಗಿರ್ಬೋದು, ಸಾರ್ವಜನಿಕರು ಎಲ್ಲರೂ ಕೂಡ ಬರ್ತಾರೆ. ಸೊ ಒಂದು ಏರೋ ಶೋ ನಡೆದ್ರೆ ದೇಶದ ರಕ್ಷಣಾ ವ್ಯವಸ್ಥೆಗೆ ಎಷ್ಟು ಸಹಕಾರಿಯಾಗುತ್ತೋ ಆ ಒಂದು ಆಯೋಜನೆ ಮಾಡಿದಂತಹ ಏರೋ ಶೋ ಆಯೋಜನೆ ಮಾಡಿದಂತಹ ರಾಜ್ಯಕ್ಕೂ ಕೂಡ, ಜೊತೆಗೆ ರಾಜ್ಯ ಸರ್ಕಾರಕ್ಕೆ ಸಾಥ್ ಕೊಟ್ಟಂತಹ ಒಂದಷ್ಟು ಸ್ಥಳೀಯ ಸಂಸ್ಥೆಗಳಿಗೂ ಕೂಡ ಅಷ್ಟೇ ರೀತಿಯಾದಂತಹ ಒಂದು ಗೌರವ ಸಿಗುತ್ತೆ, ಜೊತೆಗೆ ಒಂದು ಪ್ರಶಂಸೆಯನ್ನು ಕೂಡ ಸಿಗುತ್ತೆ. ಆದರೆ ಈ ರೀತಿ ಬಿ ಬಿ ಎಂ ಪಿಲಿರುವಂತಹ ಒಂದಷ್ಟು ಹಣವಾಕ ಅಧಿಕಾರಿಗಳಿಂದಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಂಸೆಗೆ ದಾರಿ ಮಾಡಿ ಕೊಡಬೇಕಾಗಿದ್ದಂತಹ ಬಿ ಬಿ ಎಂ ಪಿ ಇದೀಗ ತನ್ನ ಮಾನವನ್ನು ಅಥವಾ ಬಿ ಬೆಂಗಳೂರಿನ ಮಾನವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜು ಮಾಡಲಿಕ್ಕೆ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದೆ. ಇದು the news mirror ನಡೆಸಿರುವಂತಹ ಒಂದು ರಿಯಾಲಿಟಿ ಚೆಕ್ನಲ್ಲಿ ಬಟ ಬಯಲಾಗಿರುವಂಥದ್ದು. ಸೊ ಹಾಗಿದ್ರೆ ಬಿ ಬಿ ಎಂ ಪಿ ಅಧಿಕಾರಿಗಳು ಯಾವ ಒಂದು ಕಾರಣಕ್ಕೆ ಮತ್ತೆ ಬೆಂಗಳೂರಿನ ಮಾನವನ್ನು ಹರಾಜ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜಾಕ್ಲಿಕ್ಕೆ ಮುಂದಾಗಿರುವಂಥದ್ದು ಅಥವಾ ಮುಜುಗರಕ್ಕೆ ಎಡೆ ಮಾಡಿಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ ಅನ್ನುವಂಥದ್ದನ್ನು ತಿಳಿಸ್ತಾ ಹೋಗ್ತೀನಿ. ಸೊ ಕೊನೆಯವರೆಗೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಪ್ರತಿ ಎರಡು ವರ್ಷಕ್ಕೊಮ್ಮೆ ಏರೋ ಶೋ ನಡೆಯುತ್ತೆ. ಈ ಅದೇ ಬಾರಿ ಈ ಸಲ ಅಂದರೆ ಫೆಬ್ರವರಿ ಹತ್ತನೇ ತಾರೀಕಿಂದ ಹದಿನಾಲ್ಕನೇ ತಾರೀಕಿನವರೆಗೂ ಕೂಡ ಯಲಹಂಕದ ವೈಮಾನಿಕ ವಾಯುನೆಲೆಯಲ್ಲಿ ಏರೋ ಶೋ ನಡೀತಾ ಇದೆ. ಸೊ ಏರೋ ಶೋ ಅಂತ ಅಂತ ಅಂದ್ರೇ ಸಾಕಷ್ಟು ಸಂಖ್ಯೆಯಲ್ಲಿ ಅಂದರೆ ಲಕ್ಷಾಂತರ ಸಂಖ್ಯೆಯಲ್ಲಿ ಸಾರ್ವಜನಿಕರು ಬರ್ತಾರೆ. ಸಾರ್ವಜನಿಕರ ಜೊತೆಗೆ ದೇಶ ವಿದೇಶಗಳ ಗಣ್ಯರಾಗಿರ್ಬೋದು, ಹಾಗೆಯೇ ರಕ್ಷಣಾ ಸಚಿವರು ಕೂಡ, ಅಂದರೆ ಬೇರೆ ಬೇರೆ ದೇಶಗಳ ರಕ್ಷಣಾ ಸಚಿವರು ಕೂಡ ಬರ್ತಾರೆ. ಬಂದು ಇಲ್ಲಿ ಆಗಸದಲ್ಲಿ ಲೋಹದ ಹಕ್ಕಿಗಳ ಕಲರವ ಆಗಿರ್ಬೋದು ಅಥವಾ ಚಮತ್ಕಾರವನ್ನು ನೋಡಲಿಕ್ಕೆ ಕಾತುರದಿಂದ ಕಾಯ್ತಾ ಇರ್ತಾರೆ. ಕೇವಲ ಗಣ್ಯರಷ್ಟೇ ಅಲ್ಲ, ಸಾರ್ವಜನಿಕರು ಕೂಡ ಹತ್ತಿರದಿಂದ ಈ ಒಂದು ಪ್ರದರ್ಶನವನ್ನು ನೋಡಲಿಕ್ಕೆ ಕಾತುರದಿಂದ ಕಾಯ್ತಾ ಇರ್ತಾರೆ. ಸೊ ಹೀಗೆ ಬರುವಂತಹ ಸಾರ್ವಜನಿಕರಿಗೆ ಪಾರ್ಕಿಂಗ್ ಸಮಸ್ಯೆ ಆಗಿರ್ಬೋದು ಅಥವಾ ಟ್ರಾಫಿಕ್ ಸಮಸ್ಯೆ ಆಗಿರ್ಬೋದು ಅಥವಾ ನೇಚರ್ ಕಾಲ್ ಅಂದರೆ ಶೌಚಾಲಯದ ವ್ಯವಸ್ಥೆಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ಮಾಡುವಂತಹ ಜವಾಬ್ದಾರಿ ರಾಜ್ಯ ಸರ್ಕಾರದಿರುತ್ತೆ. ಸೊ ಎಲ್ಲ ವ್ಯವಸ್ಥೆಗಳನ್ನು ಕೂಡ ರಾಜ್ಯ ಸರ್ಕಾರ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿನೇ ಸ್ಥಳೀಯ ಸಂಸ್ಥೆಗಳಾಗಿರ್ಬೋದು, ಅಂದರೆ ಟ್ರಾಫಿಕ್ ವಿಚಾರ ಅಂತ ಬಂದಾಗ ಬೆಂಗಳೂರು ಟ್ರಾಫಿಕ್ ಪೊಲೀಸ್ ಆಗಿರ್ಬೋದು, ಅಥವಾ ಸ್ವಚ್ಛತೆ ಅಂತ ಬಂದಾಗ ಜಿಲ್ಲಾಡಳಿತ ಆಗಿರ್ಬೋದು, ಹಾಗೆಯೇ ಬಿ ಬಿ ಎಂ ಪಿ ಆಗಿರ್ಬೋದು, ಶೌಚಾಲಯಗಳನ್ನು ಅಥವಾ ಈ ಟಾಯ್ಲೆಟ್ಗಳ ಫೆಸಿಲಿಟಿಯನ್ನು ಮಾಡುವಂಥ ವಿಚಾರ ಆಗಿರ್ಬೋದು, ಅದಕ್ಕೂ ಕೂಡ ಸ್ಥಳೀಯ ಸಂ ಸಂಘ ಸಂಸ್ಥೆಗಳನ್ನು ಭಾಗಿ ಮಾಡಿಕೊಂಡು ರಾಜ್ಯ ಸರ್ಕಾರ ವ್ಯವಸ್ಥೆಗಳನ್ನು ಮಾಡುವಂಥ ಕೆಲಸವನ್ನು ಮಾಡುತ್ತೆ. ಜೊತೆಗೆ ಪಾರ್ಕಿಂಗ್ ವ್ಯವಸ್ಥೆ ಅಂತ ಬಂದಾಗ ಸ್ಥಳೀಯ ಸಂಘ ಸಂಸ್ಥೆ ಅಥವಾ ಆಡಳಿತ ಏನಿದೆ ಆ ಒಂದು ಸ್ಥಳೀಯ ಸಂಸ್ಥೆಗಳ ಸಹಕಾರದೊಂದಿಗೆ ಬರುವಂಥ ಸಾರ್ವಜನಿಕರ ವಾಹನಗಳನ್ನು ಪಾರ್ಕ್ ಮಾಡಲಿಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡುತ್ತೆ. ಇದೆಲ್ಲದರ ಜೊತೆಗೆ ಸಾರ್ವಜನಿಕರಿಗೆ ನೇಚರ್ ಕಾಲ್ ಅಂತ ಬಂದಾಗ, ಅಂದರೆ ಸುಲಭ ಶೌಚಾಲಯಗಳ ಶೌಚಾಲಯಕ್ಕೆ ಹೋಗಬೇಕು ಅಂತಂದರೆ ಅವರಿಗೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡುವಂಥ ಕೆಲಸವನ್ನು ಬಿ ರಾಜ್ಯ ಸರ್ಕಾರ ಬಿ ಬಿ ಎಂ ಪಿಯ ವ್ಯಾಪ್ತಿಗೆ ಕೊಡುತ್ತೆ. ಸೊ ಅದೇ ರೀತಿ ಬಿ ಬಿ ಎಂ ಪಿಯ ಮುಖ್ಯ ಆಯುಕ್ತರು ಒಂದು ವಿಭಾಗ ಅಂದರೆ ಆರೋಗ್ಯ ಇಲಾಖೆಗೆ ಈ ಒಂದು ಜವಾಬ್ದಾರಿಯನ್ನು ನಿರ್ವಹಿಸಿ ಅಂತ ಹೇಳಿಬಿಟ್ಟು ಒಂದು ಅಧಿಕಾರವನ್ನು ಕೊಡ್ತಾರೆ. ಸೊ ಆ ನಿಟ್ಟಿನಲ್ಲಿ ಬಿ ಬಿ ಎಂ ಪಿ ಒಂದು ಟೆಂಡರನ್ನು ಕರೆಯುತ್ತೆ. ಆ ಟೆಂಡರ್ನ ಮುಖಾರ ಮೂಲಕ ಹತ್ತತ್ರ ಏಳ್ನೂರ ಐವತ್ತಕ್ಕೂ ಹೆಚ್ಚು ಟಾಯ್ಲೆಟ್ಗಳಾಗಿರ್ಬೋದು, ನೂರ ಇಪ್ಪತ್ತೈದು ಡಸ್ಟ್ಬಿನ್ಗಳು ಸೇರಿದಂತೆ ಸುಮಾರು ಐವತ್ತು ಲಕ್ಷಕ್ಕೂ ಹೆಚ್ಚಿನ ಅನುದಾನವನ್ನು ಕೂಡ ಆ ಒಂದು ಟೆಂಡರ್ನಲ್ಲಿ ಉಲ್ಲೇಖ ಮಾಡಿ ಈ ಟಾಯ್ಲೆಟ್ಗಳನ್ನು ಕಲ್ಪಿಸಬೇಕು ಅಥವಾ ಒದಗಿಸಬೇಕು ಐದು ದಿನಗಳ ಕಾಲ, ಅಂದರೆ ಏರೋ ಶೋ ನಡೀತಾ ಇರುವಂತಹ ಐದು ದಿನಗಳ ಕಾಲ ವ್ಯವಸ್ಥೆಗಳನ್ನು ಮಾಡಬೇಕು ಅಂತ ಹೇಳಿ ಒಂದು ಟೆಂಡರನ್ನು ಕರೆಯುತ್ತೆ. ಇದರ ಜವಾಬ್ದಾರಿಯನ್ನು ಬಿ ಬಿ ಎಂ ಪಿ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂಥ ಒಂದಷ್ಟು ಅಧಿಕಾರಿಗಳು ಇದರ ಜವಾಬ್ದಾರಿಯನ್ನು ವಹಿಸ್ಕೊಳ್ತಾರೆ, ಅಂದರೆ ಚೀಫ್ ಇಂಜಿನಿಯರ್ ವಹಿಸ್ಕೊಳ್ತಾರೆ. ಆದರೆ ನಿಜವಾಗ್ಲೂ ಸಾರ್ವಜನಿಕ ಬರುವಂಥ ಸಾರ್ವಜನಿಕರಿಗೆ ಈ ಟಾಯ್ಲೆಟ್ಗಳ ಫೆಸಿಲಿಟಿಯನ್ನು ಬಿ ಬಿ ಎಂ ಪಿ ಮಾಡಿದೆಯಾ ಅನ್ನುವಂಥ ನಿಟ್ಟಿನಲ್ಲಿ ಒಂದು ರಿಯಾಲಿಟಿ ಚೆಕ್ಕನ್ನು ಮಾಡುವಂಥ ಕೆಲಸವನ್ನು ಮಾಡಲಾಯಿತು. ನಿಜವಾಗ್ಲೂ ಆ ಒಂದು ರಿಯಾಲಿಟಿ ಚೆಕ್ಕನ್ನು ಗಮನಿಸ್ತಾ ಹೋದಂಥ ಸಂದರ್ಭದಲ್ಲಿ ಬೆಂಗಳೂರಿನ ಮಾನವನ್ನು ಮತ್ತೆ ಬಿ ಬಿ ಎಂ ಪಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜು ಹಾಕುವಂಥ ಕೆಲಸವನ್ನು ಮಾಡ್ತಾ ಇದೆ ಅಂತ ಹೇಳಿ. ಕಾರಣ, ಏಳ್ನೂರ ಐವತ್ತು ಟಾಯ್ಲೆಟ್ಗಳನ್ನು ಈ ಟಾಯ್ಲೆಟ್ಗಳನ್ನು ನಾವು ವ್ಯವಸ್ಥೆಗಳನ್ನು ಮಾಡಿದ್ದೀವಿ ಅಂತ ಹೇಳಿ ಬಿ ಬಿ ಎಂ ಪಿ ಲೆಕ್ಕದಲ್ಲಿ ತೋರಿಸ್ತಾ ಇದೆ. ಬಿ ಬಿ ಎಂ ಪಿ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ರಿಯಾಲಿಟಿ ಚೆಕ್ನಲ್ಲಿ ಎಲ್ಲೂ ಕೂಡ ಏಳ್ನೂರ ಐವತ್ತಕ್ಕೂ ಹೆಚ್ಚು ಏಳ್ನೂರ ಐವತ್ತು ಟಾಯ್ಲೆಟ್ಗಳನ್ನು ಅಂದರೆ ಈ ಟಾಯ್ಲೆಟ್ಗಳನ್ನು ವ್ಯವಸ್ಥೆಗಳನ್ನು ಕಲ್ಪಿಸಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೊ ಲೆಕ್ಕ ಹಾಕಿ ನೋಡಿದಾಗ ಅಂದಾಜು ಅಥವಾ ಸರಿ ಸುಮಾರು ಇನ್ನೂರಿಂದ ಇನ್ನೂರೈವತ್ತು, ಹತ್ತತ್ರ ಮುನ್ನೂರು, ಹೆಚ್ಚು ಅಂತಂದರೆ ಮುನ್ನೂರು ಈ ಟಾಯ್ಲೆಟ್ಗಳ ಫೆಸಿಲಿಟಿಯನ್ನು ಮಾಡಿರುವಂಥದ್ದು. ನೂರ ಇಪ್ಪತ್ತೈದು ಡಸ್ಟ್ಬಿನ್ ಅಂತ ಹೇಳುತ್ತೆ. ಸೊ ಎಲ್ಲೂ ಕೂಡ ಅರವತ್ತರಿಂದ ಎಪ್ಪತ್ತು ಮೇಲ್ಪಟ್ಟು ಡಸ್ಟ್ಬಿನ್ಗಳನ್ನು ವ್ಯವಸ್ಥೆ ಮಾಡಿಲ್ಲ. ಅದು ಕೂಡ ಸಾರ್ವಜನಿಕರು ಓಡಾಡುವಂಥ ಸ್ಥಳಗಳಾಗಿದ್ದಾವೆ ಅಥವಾ ಪಾರ್ಕಿಂಗ್ ವ್ಯವಸ್ಥೆಗಳಲ್ಲಿ ಈ ಒಂದು ವ್ಯವಸ್ಥೆಗಳನ್ನು ಮಾಡಿದ್ದೀವಿ ಅಂತೇಳಿ ಬಿ ಬಿ ಎಂ ಪಿ ಹೇಳ್ತಾ ಇರುವಂಥದ್ದು. ಸೊ ಇರುವಂಥ ಏಳ್ನೂರೈವತ್ತು ಈ ಟಾಯ್ಲೆಟ್ಗಳನ್ನು ಅಲ್ಲಿ ಫೆಸಿಲಿಟಿ ಮಾಡಿಲ್ಲ. ಸೊ ಇರುವಂಥ ಈ ಟಾಯ್ಲೆಟ್ಗಳಲ್ಲಾದರೂ ನಿಜವಾಗ್ಲೂ ಅಲ್ಲಿ ಸೌಲಭ್ಯಗಳಿದಾವ, ಅದನ್ನು ಬಳಕೆ ಮಾಡ್ಬೋದಾ ಅನ್ನುವಂಥದ್ದನ್ನು ನಾವು ಗಮನಿಸಿದಾಗ ನಿಜವಾಗ್ಲೂ ಕೂಡ ಅದು ಬಳಕೆ ಮಾಡಲಿಕ್ಕೆ ಯೋಗ್ಯನೇ ಇಲ್ಲ ಅನ್ನುವಂಥದ್ದು ಗೊತ್ತಾಗುತ್ತೆ. ಅಂತಹ ಈ ಟಾಯ್ಲೆಟ್ಗಳನ್ನು ಅಲ್ಲಿ ಅಳವಡಿಕೆ ಅಥವಾ ಸ್ಥಾಪ್ ಸ್ಥಾಪನೆ ಮಾಡುವಂಥ ಕೆಲಸವನ್ನು ಬಿ ಬಿ ಎಂ ಪಿ ಅಧಿಕಾರಿಗಳು ಮಾಡಿದ್ದಾರೆ. ಅಂದರೆ ಒಬ್ಬ ಸಾರ್ವಜನಿಕ ಹೋಗಿ ಆ ಒಂದು ಈ ಟಾಯ್ಲೆಟನ್ನು ಬಳಸ್ತಾನೆ ಅಂತಂದರೆ ಸ್ವಚ್ಛ ಭಾರತ್ ಅಂತ ಹೇಳಿ ಬಿ ಬಿ ಎಂ ಪಿ ಹೇಳ್ತಾ ಇದೆ, ಅಥವಾ ಮೋದಿಯವರ ಕನಸಿಗೆ ನಾವು ಸಾಥ್ ಕೊಡ್ತಾ ಇದ್ದೀವಿ ಅಥವಾ ದನಿಗೊಡ್ತಾ ಇದ್ದೀವಿ ಅಂತ ಹೇಳಿ ಮಾತೆತ್ತರೆ ಮಾಧ್ಯಮಗಳ ಮುಂದೆ ಬಡಾಯಿ ಕೊಚ್ಕೊಳ್ಳುವ ಬಿ ಬಿ ಎಂ ಪಿಯ ಮುಖ್ಯ ಆಯುಕ್ತರು ಅಥವಾ ಅವರ ಅಧೀನದಲ್ಲಿ ಬರುವಂಥ ಅಧಿಕಾರಿಗಳು ಎಲ್ಲರೂ ಕೂಡ ಆ ಒಂದು ಸ್ವಚ್ಛ ಭಾರತ ಅಭಿಯಾನಕ್ಕೆ ಕೈ ಜೋಡಿಸುವಂಥದ್ದನ್ನು ಸಂಪೂರ್ಣವಾಗಿ ಮರೆತು ಬಿಟ್ಟಿದ್ದಾರೆ ಅಂತ. ಕಾರಣ, ಒಬ್ಬ ಸಾರ್ವಜನಿಕ ಒಂದು ಈ ಟಾಯ್ಲೆಟನ್ನು ಬಳಕೆ ಮಾಡದ ಅಂತಂದರೆ ಅವನಿಗೆ ಯಾವುದೇ ಆರೋಗ್ಯದ ಸಮಸ್ಯೆ ಇಲ್ಲ ಅಂದರೂ ಕೂಡ ಆರೋಗ್ಯ ಸಮಸ್ಯೆ ಬಳಕೆ ಮಾಡಿದ ತಕ್ಷಣವೇ ಬರುತ್ತೆ ಅನ್ನುವಂಥದ್ದಕ್ಕೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಕಾರಣ, ಅಲ್ಲಿ ಬಳಕೆ ಮಾಡುವಂಥ ಸಾರ್ವಜನಿಕರಿಗೆ ಅಥವಾ ಸಾರ ಒಬ್ಬ ಸಾರ್ವಜನಿಕ ಆ ಒಂದು ಈ ಟಾಯ್ಲೆಟನ್ನು ಬಳಕೆ ಮಾಡ್ತಾನೆ ಅಂದರೆ ಅವನಿಗೆ ಬಳಕೆ ಮಾಡಿದ ನಂತರ ಕೈ ತೊಳ್ಕೊಳ್ಳಿಕ್ಕೆ ಯಾವುದೇ ರೀತಿಯಾದಂಥ ಒಂದು ವ್ಯವಸ್ಥೆ ಮಾಡಿಲ್ಲ. ಜೊತೆಗೆ ಆ ಒಂದು ಫ್ಲಶ್ ಬಟನ್ ಏನಿದೆ ಅದು ಸಂಪೂರ್ಣವಾಗಿ ಕಿತ್ತು ಹೋಗಿರುವಂಥದ್ದು. ಅಂದರೆ ರಸ್ಟು ಅಥವಾ ತುಕ್ಕು ಅಂತ ನಾವೇನು ಕರಿತೀವಿ, ತುಕ್ಕು ಹಿಡಿದಿರುವಂತಹ ಇಕ್ವಿಪ್ಮೆಂಟನ್ನು ಅಲ್ಲಿ ಬಳಕೆ ಮಾಡಿರುವಂತಹ ಈ ಟಾಯ್ಲೆಟನ್ನು ಅಲ್ಲಿ ಇಟ್ಟಿರುವಂಥದ್ದು. ಜೊತೆಗೆ ಆ ಕಮೋಡ್ ಏನಿದೆ, ಕಮೋಡ್ ಸಂಪೂರ್ಣವಾಗಿ ತುಕ್ಕು ಹಿಡಿದಿರುವಂಥದ್ದು, ಗಲೀಜಿಂದ ಕೂಡಿರುವಂತಹ ಕಮೋಡ್ ಆಗಿದೆ. ಜೊತೆಗೆ ನೀರಿನ ವ್ಯವಸ್ಥೆ ಕೂಡ ಅಲ್ಲಿ ಎಲ್ಲೂ ಇಲ್ಲ. ಆ ಡೋರನ್ನು ಗಮನಿಸ್ತಾ ಹೋದಾಗ ಒಬ್ಬ ಸಾರ್ವಜನಿಕ ಈ ಟಾಯ್ಲೆಟ್ನ ಒಳಗಡೆ ಹೋದರೆ ಮತ್ತೊಬ್ಬ ಆ ಒಂದು ಈ ಟಾಯ್ಲೆಟ್ನ ಮುಂದೆ ನಿಂತು ಅವರಿಗೆ ಕಾವಲನ್ನು ಕಾಯಬೇಕು. ಅಂತಹ ಒಂದು ಅವ್ಯವಸ್ಥೆಯಿಂದ ಕೂಡಿರುವಂತಹ ಲಾಕ್ ಸಿಸ್ಟಮ್ ಇರುವಂತಹ ಒಂದು ಈ ಟಾಯ್ಲೆಟನ್ನು ಅಲ್ಲಿ ಬಳಕೆ ಮಾಡಿದ್ದಾರೆ. ಜೊತೆಗೆ ಆ ಈ ಟಾಯ್ಲೆಟ್ನ ಅಕ್ಕಪಕ್ಕ ಎಲ್ಲೂ ಕೂಡ ನಾಮಕಾವಸ್ಥೆ ಎನ್ನುವಂತೆ ಡ್ರಮ್ಗಳನ್ನು ಇಟ್ಟಿದ್ದಾರೆ ಹೊರತು ಆ ಡ್ರಮ್ನಲ್ಲಿ ನೀರಿನ ವ್ಯವಸ್ಥೆನೂ ಕೂಡ ಇಲ್ಲ. ಬರುವಂಥ ಸಾರ್ವಜನಿಕ ತಾನೇ ನೀರನ್ನು ತರಬೇಕು, ತಾನೇ ತನ್ನ ಕಾರ್ಯ ಅಥವಾ ನೇಚರ್ ಕಾಲ್ ಮುಗಿದ ಬಳಿಕ ತಾನೇ ತಂದಿರುವಂಥ ನೀರನ್ನು ನೀರಿನಿಂದ ಶುದ್ಧೀಕರಣವನ್ನು ಮಾಡ್ಕೊಳ್ಬೇಕು, ಶುದ್ಧವನ್ನು ಮಾಡ್ಕೊಳ್ಬೇಕು ಅನ್ನುವಂಥ ಒಂದು ವ್ಯವಸ್ಥೆ ಅವ್ಯವಸ್ಥೆ ಅಷ್ಟರ ಮಟ್ಟಿಗೆ ಅಲ್ಲಿ ಇದೆ. ಸೊ ಸಾಮಾನ್ಯವಾಗಿ ಈ ಟಾಯ್ಲೆಟ್ ಅಂತ ಬಂದಾಗ ಅಲ್ಲಿ ನೀರಿನ ಫೆಸಿಲಿಟಿ ಇರಬೇಕು, ಫ್ಲಶಿಂಗ್ ವ್ಯವಸ್ಥೆ ಅಥವಾ ಫ್ಲಶಿಂಗ್ ಬಟನ್ ಏನಿದೆ ಅದು ವ್ಯವಸ್ಥಿತವಾಗಿರಬೇಕು. ಸೊ ಒಂದು ವೇಳೆ ಬೇರೆ ಅಂದರೆ ವಿದೇಶದ ಪರ ಸಾರ್ವಜನಿಕ ಅಲ್ಲಿ ಬಂದ ಅಂತಂದರೆ ಅವರು ಬಳಕೆ ಮಾಡಿದ ನಂತರ ಅವರಿಗೆ ತೊಳ್ಕೊಳ್ಳಿಕ್ಕೆ ಅಥವಾ ಒರೆಸ್ಲಿಕ್ಕೆ ಟಿಶ್ಯೂನ ವ್ಯವಸ್ಥೆ ಇರಬೇಕಾಗತ್ತೆ ಅಥವಾ ಟವಲ್ನ ವ್ಯವಸ್ಥೆಗಳನ್ನು ಇಡಬೇಕಾಗತ್ತೆ. ಆದರೆ ನಿಜವಾಗ್ಲೂ ಕೂಡ ಈ ಟಾಯ್ಲೆಟ್ ಅಂದರೆ ಯಾವ ರೀತಿಯಾದಂತಹ ವ್ಯವಸ್ಥೆ ಇರಬೇಕು, ಅದಕ್ಕೆ ತದ್ವಿರುದ್ಧವಾದಂತಹ ರೀತಿಯಲ್ಲಿ ಬಿ ಬಿ ಎಂ ಪಿ ಅಧಿಕಾರಿಗಳು ಏರೋ ಶೋ ಬರುವಂಥ ಸಾರ್ವಜನಿಕರಿಗೆ ಇರುವಂತಹ ಅಂದರೆ ಪಾರ್ಕಿಂಗ್ ಸ್ಥಳದಲ್ಲಿ ಮಾಡಿರುವಂತಹ ಈ ಟಾಯ್ಲೆಟ್ನಲ್ಲಿ ಕಂಡು ಬರ್ತಾ ಇದೆ. ಅಂದರೆ ಸಂಪೂರ್ಣವಾಗಿ ಅವ್ಯವಸ್ಥೆಯಿಂದ ಕೂಡಿದೆ. ಹಾಗಿದ್ರೆ ಏಳ್ನೂರ ಐವತ್ತು ಈ ಟಾಯ್ಲೆಟ್ಗಳು ಎಲ್ಲಿ ಹೋದ್ವು? ಲೆಕ್ಕಕ್ಕೆ ಮಾತ್ರ ಏಳ್ನೂರ ಐವತ್ತು ಈ ಟಾಯ್ಲೆಟ್ಗಳು ಇದಾವ. ಐವತ್ತು ಲಕ್ಷ ಹಣವನ್ನು ಖರ್ಚು ಮಾಡಿರುವಂಥದ್ದು ನಿಜವಾಗ್ಲೂ ಇಂತಹ ಅವ್ಯವಸ್ಥೆಯಿಂದ ಕೂಡಿರುವಂತಹ ಈ ಟಾಯ್ಲೆಟ್ಗಳೀಗ ಅನ್ನುವುದೊಂದು ಅನ್ನುವಂತಹ ಒಂದು ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಸೊ ಮೂಲಗಳ ಪ್ರಕಾರ, ತಜ್ಞರು ಹೇಳ್ತಾ ಇರುವಂಥ ಪ್ರಕಾರ ಅಥವಾ ಅಲ್ಲಿನ ಸಾರ್ವಜನಿಕರು ಬಳಕೆ ಮಾಡಿದಂಥ ಸಾರ್ವಜನಿಕರು ಹೇಳ್ತಾ ಇರುವಂಥ ಪ್ರಕಾರ ಈ ಟಾಯ್ಲೆಟ್ನ ಹೆಸರಿನಲ್ಲಿ ಬಿ ಬಿ ಎಂ ಪಿ ಅಧಿಕಾರಿಗಳು ಹಣವನ್ನು, ನಾವು ಕಟ್ಟಿರುವಂಥ ತೆರಿಗೆ ಹಣವನ್ನು ಜೇಬಿಗೆ ಇಳಿಸ್ಕೊಂಡಿದ್ದಾರೆ. ಕೇವಲ ಹತ್ತರಿಂದ ಹದಿನೈದು ಲಕ್ಷ ಹಣವನ್ನು ಮಾತ್ರ ಖರ್ಚು ಮಾಡಿ ಇಷ್ಟು ಐವತ್ತು ಲಕ್ಷ ಖರ್ಚು ಮಾಡಿದ್ದೀವಿ ಅಂತ ಹೇಳಿ ತೋ ಲೆಕ್ಕದಲ್ಲಿ ತೋರಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅಂದರೆ ಹತ್ತತ್ರ ಏಳ್ನೂರ ಐವತ್ತು ಅಂದರೆ ಸಾವಿರ ಈ ಟಾಯ್ಲೆಟ್ಗಳಿದ್ದಾವೆ ಅಂತಂದರೆ ಕನಿಷ್ಠ ಒಂದು ಕ್ರಿಕೆಟ್ ಆಟದ ಮೈದಾನದ ಸಂಪೂರ್ಣವಾಗಿ ತುಂಬಿರಬೇಕು, ಅಷ್ಟು ಈ ಟಾಯ್ಲೆಟ್ನ ಫೆಸಿಲಿಟಿ ಮಾಡಬೇಕಾಗತ್ತೆ. ಸೊ ನಾವು ಪಾರ್ಕಿಂಗ್ ಸ್ಥಳದಲ್ಲಿ ಅಥವಾ ಸಾರ್ವಜನಿಕರು ಓಡಾಡುವಂತಹ, ಏರೋ ಶೋಗೆ ಬರುವಂಥ ಸಾರ್ವಜನಿಕರು ಓಡಾಡುವಂಥ ಸ್ಥಳದಲ್ಲಿ ನಾವು ಗಮನಿಸಿದಾಗ ಹತ್ತತ್ರ ಒಂದು ಮುನ್ನೂರು ಈ ಟಾಯ್ಲೆಟ್ಗಳನ್ನು ಮಾತ್ರ ನಾವು ಗಮನಿಸ್ತೀವಿ ಹೊರತು ಇನ್ನು ಮಿಕ್ಕಿದ್ದಂತಹ ಈ ಟಾಯ್ಲೆಟ್ಗಳು ಎಲ್ಲಿ ಹೋದವು? ಲೆಕ್ಕಕ್ಕೆ ಲೆಕ್ಕದಲ್ಲಿ ಇರುವಂಥ ಈ ಟಾಯ್ಲೆಟ್ಗಳು ಅಥವಾ ಅಧಿಕಾರಿಗಳ ಮನೆ ಬಳಿ ಇದಾವ ಅನ್ನುವಂಥ ಒಂದು ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಸೊ ಈಗಲಾದರೂ ಬಿ ಬಿ ಎಂ ಪಿಯ ಮುಖ್ಯ ಆಯುಕ್ತರಾಗಿರ್ಬೋದು ತುಷಾರ್ ಗಿರಿನಾಥ್ ಕೇವಲ ಎ ಸಿ ರೂಮ್ನಲ್ಲಿ ಕೂತು ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೀವಿ ಅಂತ ಹೇಳಿ ಸರ್ಕಾರಕ್ಕೆ ತಪ್ಪು ಮಾಹಿತಿಯನ್ನು ಕೊಡುವಂಥದ್ದನ್ನು ಬಿಟ್ಟು ಈಗಲೂ ಕೂಡ ಕಾಲ ಮಿಂಚಿಲ್ಲ. ಕಾರಣ ಏರೋ ಶೋ ನಡೀತಾ ಇದೆ. ಈಗ ರಿಯಾಲಿಟಿ ಚೆಕ್ ನಾವೇನು ಮಾಡಿದ್ವಿ, ಸ್ಥಳಕ್ಕೆ ಭೇಟಿ ಕೊಡುವಂಥ ಕೆಲಸ ಮಾಡಬೇಕಾಗತ್ತೆ. ಭೇಟಿ ಕೊಟ್ಟು ನಿಜವಾಗ್ಲೂ ಏಳ್ನೂರ ಐವತ್ತು ಈ ಟಾಯ್ಲೆಟ್ಗಳಲ್ಲಿ ಇದಾವ ಅನ್ನುವಂಥದ್ದನ್ನು ಪರಿಶೀಲನೆಯನ್ನು ಮಾಡಬೇಕಾಗತ್ತೆ. ಜೊತೆಗೆ ಬೆಂಗಳೂರಿನ ಉಸ್ತುವಾರಿ ವಹಿಸಿರುವಂತಹ D C M D K Shivakumar brand Bengaluru ಅಂತಾರೆ. ಸೊ ಈ ರೀತಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತಂದರೆ ಅಲ್ಲಿ ಎಲ್ಲ ಅಂದರೆ ಸೈ ಅನ್ಸ್ಕೊಳ್ಬೇಕು ಅಂತಹ ಒಂದು ವ್ಯವಸ್ಥೆಗಳನ್ನು ಮಾಡಬೇಕಾಗತ್ತೆ. ಆದರೆ ಈ ಒಂದು ಈ ಟಾಯ್ಲೆಟ್ ನಾನು ನೋಡ್ತಾ ಹೋದಾಗ ಸೈ ಅನ್ಸೋದಿಲ್ಲ, ಅಯ್ಯೋ ಅನ್ಸೋದಿಲ್ಲ, ಅಯ್ಯಯ್ಯೋ ಅನ್ಸುವಂಥ ಒಂದು ಸ್ಥಿತಿಯಲ್ಲಿದ್ದಾವೆ. ಸೊ ನೀವು ಕೂಡ ಈ ಸ್ಥಳಕ್ಕೆ ಭೇಟಿ ಕೊಡಿ, ನಿಜವಾಗ್ಲೂ ಏಳ್ನೂರ ಐವತ್ತು ಈ ಟಾಯ್ಲೆಟ್ಗಳಲ್ಲಿ ಇದಾವ ಅನ್ನುವಂಥದ್ದನ್ನು ಒಂದು ಲೆಕ್ಕ ನೀವೇ ಖುದ್ದು ಲೆಕ್ಕ ಹಾಕಿದ್ರೆ ನಿಜವಾಗ್ಲೂ ಗೊತ್ತಾಗುತ್ತೆ ಬಿ ಬಿ ಎಂ ಪಿ ಅಧಿಕಾರಿಗಳು ಯಾವ ರೀತಿಯಾಗಿ ಸುಳ್ಳು ಮಾಹಿತಿಯನ್ನು ತಮಗೆ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ ಅಂಥೇಳಿ. ಸೊ ನಾವು ಈ ಒಂದು ರಿಯಾಲಿಟಿ ಚೆಕ್ಕನ್ನು ಮಾಡಿರುವಂಥ ಉದ್ದೇಶ ಇಷ್ಟೇ. ಸಾರ್ವಜನಿಕರಿಗೆ ಒಂದು ಆರೋಗ್ಯವನ್ನಾಗಿರ್ಬೋದು ಅಥವಾ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿವಿ ಅಂತ ಹೇಳಿಬಿಟ್ಟು ಒಂದು ಸುಳ್ಳು ಲೆಕ್ಕವನ್ನು ಕೊಟ್ಟಂತಹ ಅಧಿಕಾರಿಗಳ ವಾಸ್ತವಾಂಶವನ್ನು, ಹಣದ ಆಸೆಗೆ ಬಿದ್ದಂಥ ಒಂದಷ್ಟು ಅಧಿಕಾರಿಗಳ ವಾಸ್ತವಾಂಶವನ್ನು ವಾಸ್ತವಾಂಶದ ಮೇಲೆ ಬೆಳಕು ಚೆಲ್ಲುವಂಥ ಕೆಲಸವನ್ನು ಮಾಡಿದ್ದೀವಿ. ಸೊ ಇನ್ನು ಮುಂದೆ ಆದರೂ ಇಂತಹ ಒಂದು ಅವ್ಯವಸ್ಥೆ ಆಗದಿತ್ತಿರುವಂಥ ನಿಟ್ಟಿನಲ್ಲಿ ನಿಜವಾಗ್ಲೂ ಎಷ್ಟು ಅಗತ್ಯತೆ ಇದೆ ಅಷ್ಟು ಮಾತ್ರ ಈ ಟಾಯ್ಲೆಟ್ಗಳನ್ನು ಫೆಸಿಲಿಟಿಯನ್ನು ಮಾಡಬೇಕಾಗುತ್ತೆ. ಸೊ ಈ ಮುನ್ನೂರೇ ಈ ಟಾಯ್ಲೆಟ್ ಬೇ ಸಾಕಾಗತ್ತೆ ಅನ್ನುವಂಥದ್ದಾಗಿದ್ದರೆ ಏಳ್ನೂರೈವತ್ತು ಈ ಟಾಯ್ಲೆಟ್ಗಳಿಗೆ ಟೆಂಡರ್ನ ಕರೆಯುವಂಥ ಅಗತ್ಯತೆ ಏನಿತ್ತು? ಅಂದರೆ ಈ ಟಾಯ್ಲೆಟ್ಗಳ ಹೆಸರಿನಲ್ಲೂ ಕೂಡ ಅಧಿಕಾರಿಗಳು ಹಣವನ್ನು ಜೇಬಿಗೆ ಇಳಿಸಿದ್ರಾ? ಅಂದರೆ ಮಾತೆತ್ತಿದ್ರೆ ಕಮಿಷನ್ ಕಮಿಷನ್ ಅನ್ನುವಂಥದ್ದು ಏನಿದೆ, ಸೊ ನಿಜವಾಗ್ಲೂ ಈ ಟಾಯ್ಲೆಟ್ಗಳ ಹೆಸರಿನಲ್ಲೂ ಕೂಡ ಹಣ ಹೊಡಿಲಿಕ್ಕೆ ಅಧಿಕಾರಿಗಳು ಮುಂದಾದ್ರ ಅನ್ನುವಂಥ ಒಂದು ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಸೊ ಈ ವರದಿ ನೋಡಿದ ಬಳಿಕನಾದರೂ ಮುಖ್ಯ ಆಯುಕ್ತರಾಗಿರ್ಬೋದು ಅಥವಾ ಡಿ ಸಿ ಎಂ ಆಗಿರ್ಬೋದು ಅಥವಾ ಸಂಬಂಧಪಟ್ಟಂಥ ಅಧಿಕಾರಿಗಳು ನಿಜವಾಗ್ಲೂ ಕೂಡ ಇಲ್ಲಿ ಅವ್ಯವಹಾರ ನಡೆದಿಲ್ಲ, ಅಕ್ರಮ ನಡೆದಿಲ್ಲ ಅನ್ನುವಂಥದ್ದನ್ನು ಸಾಬೀತುಪಡಿಸುವಂಥ ಕೆಲಸ ಆಗಲಿ. ಆ ಮೂಲಕ ಸಾರ್ವಜನಿಕರಿಗೆ ಏನು ಒಂದಷ್ಟು ಅನುಮಾನಗಳಿದ್ದಾವೆ, ಆ ಅನುಮಾನಗಳನ್ನು ದೂರ ಮಾಡುವಂಥದ್ದು ಆಗಲಿ ಅನ್ನುವಂಥ ಒಂದು ಉದ್ದೇಶ ಅಥವಾ ಕಾಳಜಿ ಮಾತ್ರ ನಮ್ಮದಾಗಿತ್ತೆ. ಆ ಒಂದು ಕಾಳಜಿ ಆಧಾರದ ಮೇಲೇ ಈ ಒಂದು ರಿಯಾಲಿಟಿ ಚೆಕ್ಕನ್ನು ಮಾಡುವಂಥ ಕೆಲಸ ನ್ಯೂಸ್ ಮಿರರ್ ಮಾಡಿರುವಂಥದ್ದು. ಸೊ ನಿಮಗೆ ಈ ಒಂದು ಈ ಟಾಯ್ಲೆಟ್ನ ವಿಚಾರದಲ್ಲಿ ನಿಜವಾಗ್ಲೂ ಅವ್ಯವಸ್ಥೆಯಿಂದ ಕೂಡಿದೆಯಾ, ಅಥವಾ ನೀವೇನಾದರೂ ಏರೋ ಶೋಗೆ ಹೋದಂಥ ಸಂದರ್ಭದಲ್ಲಿ ಈ ಒಂದು ಈ ಟಾಯ್ಲೆಟನ್ನು ಬಳಕೆ ಮಾಡಿ ಅದು ಅವ್ಯವಸ್ಥೆಯಿಂದ ಕೂಡಿದೆ ಅನ್ನುವಂಥದ್ದು ನಿಮ್ಮ ಅನುಭವಕ್ಕೆ ಬಂದಿದ್ದೇ ಆಗಿದ್ದರೆ ಅಥವಾ ನಿಮ್ಮ ಗಮನಕ್ಕೆ ಬಂದಿದ್ದೇ ಆಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಇತರರಿಗೂ ಕೂಡ ಶೇರ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕನನ್ನು ಒತ್ತಿ. ಧನ್ಯವಾದಗಳು.